Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ವರಲಕ್ಷ್ಮಿ ಹಬ್ಬದ ವಿಡಿಯೋ ಇದು ಕಂಟಿನ್ಯೂಯೇಷನು. ನೆಕ್ಸ್ಟ್ ಮಾರ್ನಿಂಗು ಇನ್ನೂ ಮಕ್ಕಳು ಮಲಗಿದ್ದಾರೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಎದ್ದು ಡ್ಯೂಟಿಗೆ ಹೋಗಿದ್ದಾರೆ. ಇವಾಗ ನಾನು ಎದ್ದು ಕೆಳಗಡೆ ಹೋಗ್ತಿದ್ದೀನಿ. ಏನೇನು ಕೆಲಸ ಇನ್ನೂ ಬ್ಯಾಲೆನ್ಸ್ ಇದೆಯೋ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ಇನ್ನೂ ಏನೇನು ಕೆಲಸ ಇದೆ ನೋಡಿ ಮುಗಿಸ್ಕೊಳ್ಳೋಣ ಬೇಗ ಬೇಗ. ನೋಡಿ, ಇಷ್ಟೇ ಆಗಿರೋದು. ಸೀರೆ ಉಡ್ಸಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀವಿ. ಇನ್ನೂ ತಿಂಡಿ ಗಿಂಡಿ ಏನೂ ಇಟ್ಟಿಲ್ಲ. ದೇವ್ರ ಸಾಮಾನು, ಒಂದು ನಿಮಿಷ ಇರು. ಇನ್ನು ದೇವ್ರ ಸಾಮಾನು ಏನೂ ಹೂವು ಮುಡಿಸಿಲ್ಲ. ಪಾಪ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ದಾರೆ. ಈಗ ನಾವು ಎದ್ದಿದ್ದೀವಿ, ಈಗ ಮಾಡಬೇಕು. ರಾಹುಕಾಲ ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ತೀವಿ. ನೋಡಿ, ಮನೆಯೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮಕ್ಕಳನ್ನ ಹೋಗಿ ಎದ್ದೇಳಿಸಿ ಅವರಿಗೆಲ್ಲ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಬಂದು ಇವಾಗ ಅಗ್ನಿ ಪೂಜೆ ಮತ್ತು ಗಂಗೆ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹೊಸ್ನೀರು ತೊಗೊಳೋದಕ್ಕೋಸ್ಕರ ಗಂಗೆ ಪೂಜೆ ಮತ್ತು ಅಗ್ನಿ ಪೂಜೆ ಮಾಡ್ತಾಯಿದ್ದೀನಿ. ನೈಟೇ ನಾವೆಲ್ಲ ಫ್ರೂಟ್ಸ್ ಎಲ್ಲ ಇಟ್ಟಿದ್ವಿ ದೇವ್ರ ಮುಂದೆ. ಸೊ ಇವಾಗ ತಿಂಡಿ ಐಟಮ್ಸ್ ಎಲ್ಲ ಇವಾಗ ಇಡೋಣ, ನೈಟೇ ಇಟ್ಟರೆ ಅದು ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಇವಾಗ ಮಾರ್ನಿಂಗ್ ಅದನ್ನು ರೆಡಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು, ಮಾರ್ಕೆಟ್ಗೆ ಹೋಗಿದ್ರು, ಅದೇ ಡ್ಯೂಟಿಗೆ ಹೋಗಿದ್ರಲ್ಲ, ಹಾಗೆ ಅವ್ರು ಮಾರ್ಕೆಟ್ಗೆ ಹೋಗಿದ್ರು. ಸ್ವಲ್ಪ ಸ್ವಲ್ಪ ಮಾತ್ರ ನೈಟ್ ಫ್ಲವರ್ಸ್ ತಂದಿದ್ದು, ಇನ್ನೂ ಒಂದು ಸ್ವಲ್ಪ ಫ್ಲವರ್ಸ್ ಬೇಕು ಅಂತೇಳಿ ಮಾರ್ಕೆಟ್ಗೆ ಹೋಗಿದ್ರಂತೆ. ಹಾಗೆ ನೋಡಿ ತೊಗೊಂಬಂದಿದ್ದಾರೆ, ತೋರಣಗಳು ತೊಗೊಂಬಂದಿದ್ದಾರೆ ದೇವ್ರ ಮನೆಗೆ ಮತ್ತು ಮುಂದೆಗಡೆ ವಾಸ್ಕಲ್ಗೆ, ಮೇಯ್ನ್ ಡೋರ್ಗೆ. ಸೊ ಅವ್ರು ಯಾವಾಗಲೂ ಅಷ್ಟೇ ಈ ಥರ ಹಬ್ಬ ಗಿಬ್ಬ ಅಂದರೆ ಅವ್ರಿಗೆ ಹೂವು ಜಾಸ್ತಿ ಇರಬೇಕು. ಅವ್ರಿಗೆ ಎಷ್ಟೇ ರೇಟ್ ಆದ್ರೂ ಅಷ್ಟೇ ಹೂವಾಗೆ ತಂದೆ ತರ್ತಾರೆ ಅವರು. ಆ್ಯಂಡ್ ನೋಡಿ, ಇದಿಷ್ಟು ಫ್ಲವರ್ಸ್ ಎಲ್ಲ ತೊಗೊಂಬಂದಿದ್ದಾರೆ. ನಾನು ಕೇಳ್ತಾ ಇದ್ದೆ ಮಲ್ಲಿಗೆ ಹೂವು ತೊಗೊಂಬಂದಿಲ್ವಾ ಅಂತ. ಆ್ಯಕ್ಚುಲಿ ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಇವನ್ ಸ್ಯಾರಿ ವೇರ್ ಮಾಡಿದಾಗ ನಂಗೆ ಮಲ್ಲಿಗೆ ಹೂವು ವೇರ್ ಮಾಡಲೇಬೇಕು. ಬಟ್ ಆ್ಯಕ್ಚುಲಿ ಮಲ್ಲಿಗೆ ಹೂವು ತುಂಬ ಕಾಸ್ಟ್ಲಿ ಇತ್ತಂತೆ. ಸೊ ಅವರು ತೊಗೊಂಬಂದಿರಲಿಲ್ಲ, ಪರವಾಗಿಲ್ಲ ಬಿಡಿ ಅಂತ ಅಂದೆ. ನೆಕ್ಸ್ಟು ನೋಡಿ, ದೇವ್ರ ಮನೆ ಇಷ್ಟೇ ಕೆಲಸ ಆಗಿರೋದು. ಸಜ್ಜಿಗೆ ಮಾಡೋಣ, ಸಜ್ಜಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲು ಇಟ್ಕೊಂಡಿದ್ದೀನಿ, ಇಲ್ಲಿ ರವೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅಡುಗೆ ಮಾಡಬೇಕಾದ್ರೆ ಗಲೀಜಾಗೇ ಆಗುತ್ತೆ. ರವೆ ಹುರ್ಕೋತಾ ಇದ್ದೀನಿ ನೋಡಿ. ಇವಾಗ ನಮ್ಮ ಮನೇಲಿ ಆ್ಯಕ್ಚುಯಲ್ ಕೆಲಸ ಸ್ಟಾರ್ಟು. ಈಗ ನನ್ನ ಹಸ್ಬೆಂಡ್ ಹೋಗಿ ಸ್ನಾನ ಮಾಡ್ಕೊಂಡು ಬಂದರು. ಸ್ನಾನ ಮಾಡ್ಕೊಂಬಂದು ಇವಾಗ ನಾವು 8 ಡೇಸಿಂದ ಕೆಲಸ ಮಾಡಿದ್ದೀವಿ. ಅದೆಲ್ಲ ಇಂಪಾರ್ಟೆಂಟು. ಆ್ಯಕ್ಚುಲಿ ಇವಾಗ ಏನು ಮಾಡ್ತೀವಿ ಅದೇ ಇಂಪಾರ್ಟೆಂಟ್. ಅವ್ರಿಗೆ ಅದಿಲ್ಲ ಇದಿಲ್ಲ, ಇದು ಕೊಡು ಅದು ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಸೊ ಆ ಥರನೂ ಬೈಸ್ಕೊಂಡು ಅದು ಸಿಕ್ಕಲಿಲ್ಲ ಇದು ಸಿಕ್ಕಲಿಲ್ಲ ಅಂತಲೇ ಹೇಳ್ತಿರ್ತಾರೆ. ಸೊ ಎಲ್ಲನೂ ಟಾಲ್ರೇಟ್ ಮಾಡಿಕೊಂಡು ಅವ್ರು ಕೇಳಿದ್ದೆಲ್ಲ ಕೊಟ್ಕೊಂಡು, ಆ್ಯಂಡ್ ನಾನು, ಪ್ರದೀಪ್, ಮಕ್ಕಳು ಇವನ್ ಎಲ್ಲರೂ ಅವ್ರು ಕೇಳಿದ್ದೆಲ್ಲ ಕೊಡೋದಾಯಿತು. ಅಲ್ಲಿ ದೇವ್ರ ಮುಂದೆ ಏನೇನು ಡೆಕೋರೇಷನ್ ಮಾಡಬೇಕು ಮಾಡ್ತಾಯಿದ್ದೀವಿ ಬೇಗ ಬೇಗ. ಆ್ಯಕ್ಚುಲಿ ರಾಹುಕಾಲ 9:30ಯಿಂದ 10:30 ಒಳಗಡೆ ಕೂರಿಸ್ಬೇಕು. 10:30ಯಿಂದ ಏನೋ ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಸೊ ನಾವು ರೆಡಿ ಮಾಡ್ತಾಯಿದ್ದೀವಿ. ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ನಾನು ಅಷ್ಟು ಸಿಂಪಲಾಗಿ ರೆಡಿ ಮಾಡಿದೆ, ತುಂಬ ಏನು ಗ್ರ್ಯಾಂಡಾಗಿ ರೆಡಿ ಮಾಡಲಿಲ್ಲ. ಬಟ್ ಈ ಸಲ ಸ್ವಲ್ಪ ಅಲಂಕಾರ ಮಾಡಿದ್ದೀನಿ ಅಷ್ಟೆ. ಕಾಜಲು, ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದೀನಿ.
ಧ್ಯಾನಂ ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ತಾರಾಕೇಂದುಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮರಿಪೂರ್ಣರತ್ನಚಷಕಂ ರತ್ನೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇ ಪರಾಮಂಬಿಕಾಂ.
ಇಲ್ಲ ಬಾ ಚಿನ್ನು, ಅಷ್ಟೊಂದು ದೂರ ಝೂಮ್ ಬೇಡ ಬಾ ಇಲ್ಲಿ. ಇಲ್ಲಿ ಬಾ ಚಿನ್ನು, ಝೂಮ್ ಬೇಡ ಬಾ ಇಲ್ಲಿ.
ಅಭಿ, ಅಲ್ಲಿ ದೇವ್ರಲ್ಲಿ ಇನ್ನೊಂದು ಬಟ್ಟೆ ಎತ್ಕೊಡ್ತಾರೆ, ನೀರು ಕೊಡು.
ಓಂ
ಅದು ಉತ್ತರಾಣಿ ಅಂತಾರಲ್ಲ ಅದು ತೀರ್ಥ ಕೊಡು, ತೀರ್ಥ ಬಟ್ಲು ಯಾವುದು ತೀರ್ಥ ಬಟ್ಲು ಅದಕ್ಕೆ ಎರಡು ಹಾಕಿದ್ರೆ ಹಾಕ್ಬಿಡ.
ಶ್ರೀಕಾಮಾಕ್ಷಿ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ಶೋಭಿತಾ ಮುಖಚಂದ್ರಕಲಂಕಾರ ಮೃಗನಾಭಿ ವಿಶೇಷಃ
ಇಲ್ಲ, ನಾಳೆಯಿಂದ ಹೋಯ್ತೀನಿ, ನಾನು. ನೋಡಿದ್ಯಾ? ಇದಲ್ಲ, ತಲೆ ತಲೆ
ಎಲ್ಲಿ ಅಮ್ಮ ಎಲ್ಲಿಟ್ಟು?
ವದನಸ್ವರಮಾಧುರ್ಯ ಗೃಹತೋರಣಚಿಹ್ನಿತಾ
ಅದೇ ಇವು.
ಅದೇ.
ವಕ್ತ್ರಲಕ್ಷ್ಮೀ ಪರಿವಾಹ ಚಲದ್ನೀಲಾವಲೋಚನಾ ನವಚಂಪಕ ಪುಷ್ಪಾಭ
ಪಪ್ಪಿದನ್ನೆಲ್ಲ ಬೇಕು.
ಯಾವ್ದು ಬೇಕು ಎತ್ಕೊಂಡು ನಾನು ತೊಳ್ಕೊತೀನಿ ನಿನ್ನ ಐತೆ.
ನಾಸಾರಂಧ್ರವಿಭೂಷಿತಾ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರಾ ಕದಂಬಮಂಜರಿ ಕರ್ಣಪೂರ ಮನೋಹರ ವೀಟಿಕಾಮೋದ ಸಮಾಕರ್ಷ ದಿಗಂತರ ನಿಜ ಸಂದರ್ಶ ಮಾಧುರ್ಯ ದಿವ್ಯಪ್ರಸ್ತುತ
ಹೋಯ್ತು ನೀರು ಹೋದ್ರಿ. ಅಯ್ಯೋ, ಯಾಕೆ ದಬಾಯಿಸ್ತೀನಿ? ನಿಧಾನ ಬರೀ. ಅಲ್ಲೇ ಅರೆ, ತಿಂಡಿ ಮಧ್ಯ
ಇಲ್ಲೇ
ಕಚ್ಚಪಿ
ತಿಂಡಿ ಮಧ್ಯ ಬಿಡ್ರಿ.
ಇಲ್ಲ ಇಲ್ಲ.
ಮಂದಸ್ಮಿತ ಪ್ರಭಾಪೂರ ಲಜ್ಜತ್ಕಾಮೇಶ ಮಾನಸ
ಇಲ್ಲ ಬಿಡ.
ಸುಮ್ಮನೆ
ಅನಾಗರಿತ.
ಲಕ್ಷ್ಮಿ ಮಂತ್ರ ಹಾಕ್ಬಿಟ್ಟಿದ್ದೀವಿ. ಫುಲ್ಲು ವೀಡಿಯೋ ಫುಲ್ಲು ಲಕ್ಷ್ಮಿ ಮಂತ್ರ ಓಡ್ತಾನೆ ಇದೆ. ಸೊ ಕಾಪಿರೈಟ್ ಬರುತ್ತೆ, ನಾನು ಅದಕ್ಕೆ ಆದಷ್ಟು ಸ್ಪೀಡ್ ಮಾಡಿದ್ದೀನಿ ಮತ್ತು ವಾಯ್ಸ್ ಕೊಟ್ಟಿದ್ದೀನಿ. ಇವಾಗ ಕಳ್ಸೋಕ್ಕೆ ಫಸ್ಟು ವೀಳ್ಯದೆಲೆ ಹಾಕಿದ್ದಾರೆ ನನ್ನ ಹಸ್ಬೆಂಡ್. ಇವಾಗ ಕಾಯಿ ಇಡಬೇಕು. ಸೊ ಕಾಯಿಗೆ ಅದಕ್ಕೆ ಫಸ್ಟು ಫುಲ್ ನಾನು ನೆನ್ನೆನೇ ಅರಿಶಿನ ಎಲ್ಲ ಹಚ್ಕೊಂಡಿದ್ದೆ. ಬಟ್ ಇವಾಗ ಸ್ವಲ್ಪ ಕುಂಕುಮ ಹಾಕ್ಬೇಕು ಅದಕ್ಕೆ, ಅದು ಹಣೆಗಿಡ್ತೀವಲ್ಲ ಆ ಥರ ಕುಂಕುಮ ಅದನ್ನಿಟ್ಟು ಇವಾಗ ನಾವು ಅದಕ್ಕೆ ಟೈಮ್ ನೋಡಿಕೊಂಡು, ಒಳ್ಳೆ ಟೈಮ್ ನೋಡ್ಕೊಂಡು ನಾನು ಅಲ್ಲಿ ಕಳಸ ಇಡಬೇಕು. ಯಾವಾಗ್ಲೂ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿನೇ ಅದನ್ನು ಮಾಡೋದು. ಸೊ ಇವಾಗ ನಾನು ಅವ್ರಿಗೆ ಕುಂಕುಮ ಹಚ್ಕೊಂಬಂದು ಕೊಡ್ತಾಯಿದ್ದೀನಿ. ಅವ್ರು ಕಳಸ ಇಡ್ತಾ ಇದ್ದಾರೆ. ಕಳಸ ಎಲ್ಲ ಇಟ್ಟು ಆಮೇಲಿಂದ ಲಾಸ್ಟಲ್ಲಿ ಅದಕ್ಕೆ ಮುಖವಾಡ ಕಟ್ತೀನಿ. ಕಳಸ ಇಡ್ತಾಯಿದ್ದೀವಿ ಇವಾಗ. ಕಳಸ ಇಟ್ಟು ಸರಿಯಾಗಿದೆಯಾ ಇಲ್ವೋ ಅಂತ ಫಸ್ಟು ಚೆಕ್ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟು ಮುಖವಾಡ ಹಾಕ್ಬೇಕು. ಇವಾಗ ಮುಖವಾಡ ಹಾಕ್ಬೇಕಾದ್ರೆ ಯಾವಾಗ್ಲೂ ಇಬ್ಬರು ಜೊತೆಲೇ ಮುಖವಾಡ ಹಾಕೋದು. ನಾನು ಹಿಡ್ಕೊಂಡಿರ್ತೀನಿ, ಅವ್ರ ಹಿಂದೆ ಟೈ ಮಾಡಿರ್ತಾರೆ. ಸೊ ಈ ವರ್ಷವೂ ಸೇಮ್ ಪ್ರೋಸೆಸ್ ಆಗಿದೆ. ನಾನು ಮುಖವಾಡ ತೊಗೊಂಡು ಬಂದೆ. ಇಬ್ಬರೂ ಇಟ್ಟು ಫಸ್ಟು ನೋಡ್ತಾ ಇದ್ದೀವಿ ಕರೆಕ್ಟಾಗಿದೆಯಾ ಏನು ಅಂತ ನೋಡಿಕೊಂಡು, ಆಮೇಲಿಂದ ಅವರೇ, ನಾನು ಮುಂದೆ ಫೇಸ್ ಇಟ್ಕೊಂಡಿರ್ತೀನಿ, ಅವ್ರ ಹಿಂದೆ ಟೈ ಮಾಡ್ತಾಯಿರ್ತಾರೆ.
ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ ನೋಡಿ, ನನ್ನ ಮಗ ವೀಡಿಯೋ ಮಾಡ್ತಿರೋದು. ಆ್ಯಕ್ಚುಲಿ ಇಷ್ಟು ವರ್ಷ ಅವನಿಗೆ ಗೊತ್ತಾಗ್ತಿರ್ಲಿಲ್ಲ, ಲಕ್ಷ್ಮಿ ಹಬ್ಬ ಆಗಿರ್ಬೋದು, ಈ ಗಣೇಶ ಹಬ್ಬ ಆಗಿರ್ಬೋದು, ಏನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ಸಲ ಅವನು ಹೇಳ್ತಿದ್ದಾನೆ, ಆಲ್ರೆಡಿ ನೋಡಿದ್ದಾನೆ, ಒಂದಷ್ಟು ವೀಡಿಯೋಸ್ ಎಲ್ಲ ನೋಡ್ಬಿಟ್ಟಿದ್ದಾನೆ. ಲಕ್ಷ್ಮಿಗೆ ಕೈ ಇವಾಗ ಕಾಲು ಎಲ್ಲ ಮಾಡ್ತಾರಲ್ವ, ಅದು ನೋಡ್ಬಿಟ್ಟಿದ್ದಾನೆ. ಅಮ್ಮ ಲಕ್ಷ್ಮಿ ಕೈ ಹಾಕಿಲ್ಲ, ಅಮ್ಮ ಲಕ್ಷ್ಮಿ ಕಾಲು ಹಾಕಿಲ್ಲ, ಕಾಲಲ್ಲಿ ಕೈಯಲ್ಲಿ ಹ್ಞೂ ಹಾಕಿ ಹಾಕಿ ಅಂತ ಸಿಕ್ಕಾಪಟ್ಟೆ ಫೋರ್ಸ್ ಮಾಡ್ತಿದ್ದ ಅವನು. ಬಟ್ ಏನು ಮಾಡೋದು, ನಾನು ಅದೆಲ್ಲ ಏನೂ ತಂದಿರಲಿಲ್ಲ. ಆ್ಯಕ್ಚುಲಿ ನಾನು ಫಸ್ಟಿಂದನೂ ಇದೇ ಥರ ಮಾಡ್ಕೊಂಬಂದಿರೋದು. ಸೊ ಅದೇ ಥರ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ನೋಡೋಣ, ಈಗ ಮಕ್ಳಿಗೆಲ್ಲ ಇಂಟ್ರೆಸ್ಟ್ ಅಲ್ವಾ, ನೆಕ್ಸ್ಟ್ ಇಯರ್ಸ್ ಏನಾದರೂ ಚೇಂಜ್ ಆದರೆ ಆಗ್ಬೋದು. ಬಟ್ ಇವಾಗ ನಾನು ಸೇಮ್ ಮೊದಲೇನು ಮಾಡ್ತಾಯಿದ್ದೆ ಅದೇ ಥರ ಮಾಡಿದ್ದೀನಿ. ಬಟ್ ಅವನು ಇಲ್ಲ, ಅದು ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆಮೇಲೆ ಕೈ ಬೇಕು ಕಾಲು ಬೇಕು, ಅದು ಲಕ್ಷ್ಮಿ ಅಲ್ಲ, ಏನೋ ಪಾಪ ಮಕ್ಳಿಗಲ್ವ, ಅವ್ರಿಗಷ್ಟು ಗೊತ್ತಾಗಲ್ಲ. ಸೊ ಹೇಳ್ತಾಯಿದ್ರು. ಬಟ್ ಇಮಾನಿ ಸ್ವಲ್ಪ ಪರವಾಗಿಲ್ಲ, ಬಟ್ ಸದ್ವಿಕ್ ಆ ಥರ ಹೇಳ್ತಾ ಇದ್ದಿದ್ದು. ಬಟ್ ಆಮೇಲಿಂದ ಸಮಾಧಾನ ಆದ, ಎಲ್ಲ ರೆಡಿ ಮಾಡಿದ್ಮೇಲೆ ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದ.
ಭಕ್ತಿಪ್ರಿಯಾ ಭಕ್ತಿಗಂಗಾಮಥನಿ ನಿರ್ಮಲಾ ಮದನಾಶಿನಿ ನಿಶ್ಚಿಂತಾ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮಾ ಮಮತಾಹಂತ್ರಿ ನಿಷ್ಪಾಪಾ ಪಾಪನಾಶಿನಿ ನಿಷ್ಕ್ರೋಧಾ ಕ್ರೋಧಶಮನಿ ನಿರ್ಲೋಭಾ ಲೋಭನಾಶಿನಿ ನಿಸ್ಸಂಶಯಾ ಸಂಶಯಜ್ಞಿ ನಿರ್ಭವಾ ಭವನಾಶಿನಿ ನಿರ್ವಿಕಲ್ಪಾ ನಿರಾಬಾಧ ನಿರ್ಭೇದಾ ಭೇದನಾಶಿನಿ ನಿರ್ನಾಶಾ ಮೃತ್ಯುಮಥನಿ ನಿಷ್ಕ್ರಿಯಾ ನಿಷ್ಪರಿಗ್ರಹ ನಿಸ್ತುಲಾ ನೀಲಚಿಕುರಾ ನಿರಪಾಯಾ ನಿರತ್ಯಯಾ ದುರ್ಲಭಾ ದುರ್ಗಮಾ ದುರ್ಗಾ ದುಃಖಹಂತ್ರಿ ಸುಖ ಕ್ಷಿಪ್ರಪ್ರಸಾದಿನಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭಾ ತ್ರಯೀ ತ್ರಿವರ್ಗ ನಿಲಯ ತ್ರಿಸ್ಥಾ ತ್ರಿಪುರಮಾಲಿನಿ ನಿರಾಮಯಾ ನಿರಾಲಂಬಾ ಸ್ವಾತ್ಮಾ ರಾಮ ಸುಧಾಸುತಿ ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತಾ ಯಜ್ಞಪ್ರಿಯಾ ಯಜ್ಞಕರ್ತ್ರಿ ಯಜಮಾನ ಸ್ವರೂಪಿಣಿ ಧರ್ಮಾಧಾರಾಧನಾಧ್ಯಕ್ಷ ಧನಧಾನ್ಯ ವಿವರ್ಧಿನಿ ನಿತ್ಯಪ್ರಿಯಾ ವಿಪ್ರರೂಪಾ ವಿಶ್ವಭ್ರಮಣಕಾರಿಣಿ ವಿಷ್ಣುಧ್ಯಾಸ ವಿದ್ರುಮಾಭ ವೈಷ್ಣವಿ ವಿಷ್ಣುರೂಪಿಣಿ ಅಯೋನಿರ್ಯೋನಿರ್ಭಯ ಕೂಟಸ್ಥಾ ಕುಲರೂಪಿಣಿ ವೀರಗೋಷ್ಠಿಪ್ರಿಯಾ ತೀರಾ.
ನಾನು ಹೋಗಿ ಇವಾಗ ರೆಡಿಯಾಗಿ ಬಂದೆ. ನಾನು ಆವಾಗಲೇ ಜಸ್ಟು ಸ್ನಾನ ಮಾಡ್ಕೊಂಡು ಸ್ಯಾರಿ ಹಾಕ್ಕೊಂಡು ಕೆಲಸ ಇರುತ್ತಲ್ವ, ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಹೋಗಿ ಸ್ವಲ್ಪ ಮೇಕಪ್ ಮಾಡಿಕೊಂಡು ಹಾಗೆ ಹೂವು ಮುಡ್ಸ್ಕೊಂಡು ಬಂದೆ. ಬಂದು ಅವ್ರು ದೀಪ ಹಚ್ಚು ಅಂದರು. ಸೊ ನಾನು ದೀಪ ಹಚ್ತಾ ಇದ್ದೀನಿ. ಯಾವಾಗ್ಲೂ ಹೆಣ್ಮಕ್ಳೇ ಅಲ್ವಾ ದೀಪ ಹಚ್ಚಬೇಕು, ಸೊ ಎಲ್ಲ ಅವರು ಮಾಡ್ತಾರೆ. ನಾನು ದೀಪ ಹಚ್ಚು ಅಂತ ಹೇಳಿದ್ರು, ನಾನು ದೀಪ ಹಚ್ತಾ ಇದ್ದೀನಿ. ಹಾಗೆ ಮಕ್ಳಿಗೂ ಹೇಳಿದ್ದಾರೆ, ಅವರಿಬ್ರು ದೀಪ ಹಚ್ಚಬೇಕು ಅಂತ. ಅವ್ರೇನಂದರೆ ಮಕ್ಳಿಗೆ ಇವಾಗಲೇ ಕಲ್ತ್ಕೊಳ್ಳಿ, ಇದನ್ನು ಸ್ವಲ್ಪ ಸ್ವಲ್ಪ ಕಲ್ತ್ಕೋತಾ ಇರಬೇಕು ಅಂತ ಅವರು. ಬಟ್ ನಾನು ಹೇಳ್ತೀನಿ ಈಗಲೇ ಯಾಕೆ, ನಿಧಾನಕ್ಕೆ ಕಲ್ಸೋಣ ಅಂತ. ಬಟ್ ಅವರಿಲ್ಲ, ಇವಾಗಲೇ ಸ್ವಲ್ಪ ಸ್ವಲ್ಪ ಕಲಿತ್ರೆ ಮುಂದಕ್ಕೆ ತುಂಬ ಕಲ್ತ್ಕೋತಾರೆ ಅಂತ ಅವರು. ಬಟ್ ನಾನು ಮ್ಯಾಚ್ ಬಾಕ್ಸೆಲ್ಲ ಇಡ್ಸಿದ್ರೆ ಕೈಯೆಲ್ಲ ಸುಟ್ಕೋತಾರೆ ಅಂತ. ಬಟ್ ಏನಿಲ್ಲ, ಇವರೇ ರಾಜೇಶ್ ಅವರೇ ಮ್ಯಾಚ್ ಬಾಕ್ಸ್ ಹಚ್ಚಿ ಅವ್ರ ಕೈಲಿ ಕೊಡ್ತಾರೆ. ಅವರು ಮಕ್ಕಳು ದೀಪ ಹಚ್ಚಿಸ್ತಾರೆ. ಬಟ್ ನನಗೆ ಇದೆಲ್ಲ ಸ್ವಲ್ಪ ಭಯ, ಮಕ್ಳ ಕೈಲೆಲ್ಲ ಮುಟ್ಸೋದು ಬೇಡ ಹಾಗೆ ಹೇಗೆ ಅಂತ ಹೇಳ್ತಾನೆ ಇರ್ತೀನಿ. ಬಟ್ ಅವರು ಸ್ವಲ್ಪ ಹೆವಿ ಪಾಸಿಟಿವ್ ಅವರು, ಇಲ್ಲ ಮಕ್ಕಳು ಮಾಡಬೇಕು, ಮಕ್ಕಳು ಕಲಿಬೇಕು ಇದನ್ನೆಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದು ಒಂಥರ ನಿಜಾನೇ. ನಮ್ಮ ಮನೇಲಿ ತುಂಬಾ ಚೆನ್ನಾಗಾಯಿತು ಅವತ್ತು ಪೂಜೆ ಅಂತೂ. ಆ ಟೈಮ್ಗೆ ಅಂದ್ಕೊಂಡಿದ್ದೆ ನಾವು 9:30 to 10:30 ಒಳಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಆ ಟೈಮ್ಗೆ ನಾವು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ನಾನು ನೈವೇದ್ಯಗೆ ಪುಳಿಯೋಗರೆ ಮಾಡಿದ್ದೆ ಮತ್ತು ಸಜ್ಜಿಗೆ ಮಾಡಿದ್ದೆ. ಅದನ್ನು ತೊಗೊಂಬಂದು ಇಟ್ಟಿದ್ದೀನಿ ದೇವ್ರ ಹತ್ರ. ಇದು ಯಾವಾಗಲೂ ಅಷ್ಟೇ, ಎವ್ರಿ ಇಯರ್ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಮಾರ್ನಿಂಗ್ ಪುಳಿಯೋಗರೆನೇ ಮಾಡಿರ್ತೀನಿ. ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ಪ್ರಿವಿಯಸ್ ವೀಡಿಯೋ ನೋಡಿದರೆ ಹಿಂದಿನ ದಿನವೇ ನಾನು ಪುಳಿಯೋಗರೆ ಗೊಜ್ಜು ಮಾಡಿಟ್ಕೊಂಡಿರ್ತೀನಿ. ಬೆಳಗ್ಗೆ ರೈಸ್ ಮಾಡಿ ದೇವ್ರಿಗೆ ನೈವೇದ್ಯ ಇಡ್ತೀನಿ. ಸಜ್ಜಿಗೆ ಮಾತ್ರ ಅದೇ ಟೈಮಲ್ಲಿ ಮಾಡಿ ನೈವೇದ್ಯ ಇಡ್ತೀನಿ. ಸೊ ಇನ್ನು ಮಿಕ್ಕಿದ್ದೆಲ್ಲ ನಾನು ಸಲ ಏನು ಮಾಡೋಕ್ಕೋಗಿಲ್ಲ, ಎಲ್ಲ ಹೊರಗಡೆಯಿಂದ ಶಾಪಿಂದನೇ ತೊಗೊಬಂದಿದ್ದು, ಅಲ್ಲಿಂದ ತೊಗೊಬಂದು ಎಲ್ಲ ಇಟ್ಟಿದ್ದೀವಿ.
ನಾನು ಒಂದಷ್ಟು ವೀಡಿಯೋಸ್ ಮಾಡಿಕೊಂಡೆ, ರೀಲ್ಸ್ಗೆಲ್ಲ ಬೇಕಾಗುತ್ತೆ, ಶಾರ್ಟ್ಸ್ಗೆಲ್ಲ ಬೇಕಾಗುತ್ತೆ ಅಂತೇಳಿ ಶಾರ್ಟ್ಸ್ ಎಲ್ಲ ಮಾಡಿದ್ದೀನಿ. ಇದು ಶಾರ್ಟ್ಸ್ ಬಂದಿರೋ ವಿಡಿಯೋ ಚೆನ್ನಾಗಿ ಬಂತು. ಶಾರ್ಟ್ಸ್ ಎಲ್ಲ ತುಂಬ ಜನ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಬಂದಿದೆ. ನಾನು ಸ್ಟೇಟಸ್ಗೆ ಹಾಕಿದಾಗೆಲ್ಲ ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿ ಬಂದಿದೆ, ದೇವ್ರು ತುಂಬ ಚೆನ್ನಾಗಿ ಕೂರಿಸಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ನಾವೆಲ್ಲ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ನಾನು ರೆಸ್ಟ್ ಮಾಡ್ತಾಯಿದ್ದೆ. ಇನ್ನು ಮಕ್ಕಳು ಸುಮ್ಮನೆ ಇರ್ತಾರೆ, ಆ ಮಕ್ಕಳು ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಅವರೆಲ್ಲ ಮಾತಾಡಿಕೊಂಡು ಟಿವಿ ನೋಡ್ಕೊಂಡು ಆ್ಯಕ್ಚುಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಡ್ಯಾನ್ಸೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಬಟ್ ಆವತ್ತಿನ ದಿನ ಅವರು ಡ್ಯಾನ್ಸೇ ಮಾಡಲಿಲ್ಲ. ಅವಳು 2-3 ಡೇಸಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೇ ಮಾಡಿದ್ದು, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೆ. ಬಟ್ ಫಂಕ್ಷನ್ ದಿನ ಅವಳು ಡ್ಯಾನ್ಸೇ ಮಾಡಿಲ್ಲ. ಸೊ ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಬನ್ನಿ ಫ್ರೆಂಡ್ಸ್ ಜೊತೆ ಹೆಂಗೆ ಫುಲ್ಲು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಅಂತ ನೋಡಿ. ಏನು ಮಾಡ್ತಾಯಿದ್ದೀರಾ?
ಶಿವನಿಗೆ ಎರಡು ಅರ್ಧ ಕೊಡ್ಬೇಕಿತ್ತು.
ತಿಂತೀಯ ಇನ್ನೊಂದು ಸ್ವಲ್ಪ? ಎತ್ತು ಕೂತ್ಕೊಳ್ಳೋಕೋ, ಪ್ಲೇಟ್ಸ್ ಎಲ್ಲ ಎತ್ತಿಕ್ಕೋ, ಪ್ಲೇಟ್ಸ್ ಎತ್ತಿಕ್ಕೊಂಡೆ.
I said wait.
ಏನು ಅಡುಗೆ ಮಾಡ್ತಿದ್ಯಾ ಪ್ರದೀಪ್?
ಎಲ್ಲದಕ್ಕೂ ತೆಗಿತಾ ಇರ್ತೀನಿ.
ಏನು ಅಡುಗೆ ಮಾಡ್ತಾ ಇದೆಯಾ? ಹೆಲ್ಪ್ ಮಾಡ್ತಿದ್ದಾನೆ ಹಬ್ಬ ಅಂತ, ಇಲ್ಲ ಅಂದರೆ ಅವ್ನ ಕೆಲಸ ಅವ್ನು ಬ್ಯುಸಿ ಇರ್ತಾನೆ. ಇಲ್ಲಿ ಬೇಳೆ ಸಾಂಬಾರು, ಬೇಳೆ ನುಗ್ಗೆಕಾಯಿ ಸಾಂಬಾರು. ಇಲ್ಲಿ ನಾನು ತೋರ್ಸೋದು ಮರ್ತೋಯ್, ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಇತ್ತಕ್ಕೆ ಬೇಳೆ ಸಾಂಬಾರು ಬೇಕು ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ಇತ್ತಕ್ಕೆ ಬೇಳೆ ತರಿಸಿ ಸಾಂಬಾರು ಮಾಡಿದ್ದೀನಿ. ಇದು ರೈಸು. ನೆಕ್ಸ್ಟು ಬೇಳೆ ಸಾಂಬಾರಿಗೆ ಮಸಾಲೆ ಎಲ್ಲ ಆಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಪಲಾವ್ಗೆ ತರಕಾರಿ ಕಟ್ ಮಾಡಿ, ಪಲಾವ್ ಈಗ ಮಾಡೋದ, ಈವ್ನಿಂಗ್ ಮಾಡ್ತೀನಿ. ಆ್ಯಂಡ್ ತರಕಾರಿ ಇದೆಲ್ಲ ಸೊಪ್ಪು ಗಿಪ್ಪು ಎಲ್ಲ ಬಿಡಿಸಿಟ್ಟಿದ್ದೀವಿ. ಬನ್ನಿ ಬೇಳೆ ಸಾಂಬಾರು ಮಾಡಿ ಮುಗಿಸಿಟ್ಬಿಡೋಣ. ಅಷ್ಟೆಲ್ಲ ನೀಟ್ ಮಾಡಿದ್ರೂ ಎಲ್ಲ ಇದೆ ಗಲೀಜು ಗಲೀಜಾಗುತ್ತದೆ, ಏನೂ ಮಾಡೋಕ್ಕಾಗಲ್ಲ. ಕುದೀತಾ ಇದೆ. ನಾನು ಅಡುಗೆ ಎಲ್ಲ ಮಾಡಿ ಇಟ್ಟು ಬಂದೆ. ಮತ್ತು ಈವ್ನಿಂಗ್ ಆಗ್ತಾಯಿತ್ತು. ಸೊ ಇವ್ರಿಗೆಲ್ಲ ರೆಡಿ ಮಾಡಿಬಿಡೋಣ, ಆಮೇಲೆ ನಾನು ರೆಡಿ ಆಗೋಕ್ಕೆ ಈಸಿ ಆಗುತ್ತೆ, ಇನ್ನು ಅರ್ಶಿನ ಕುಂಕುಮಕ್ಕೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ ಅವರಿಬ್ಬರಿಗೂ ರೆಡಿ ಮಾಡೋದಕ್ಕೋಸ್ಕರ ಅವ್ರ ರೂಮಿಗೆ ಕರ್ಕೊಂಡು ಬಂದಿದ್ದೀನಿ. ನಾನು ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ಮಕ್ಕಳನ್ನ ಕಳಿಸ್ದೆ. ಆಮೇಲೆ ನಾನು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಅವನು ಪ್ರದಿ ಈವ್ನಿಂಗ್ ಆಗಿತ್ತಲ್ಲ, ಒಂದು ಸಲ ಪೂಜೆ ಮಾಡ್ತೀನಿ ಅಂತೇಳಿ, ಸೊ ಅವ್ನು ಪೂಜೆ ಮಾಡ್ತಾಯಿದ್ದಾನೆ. ನಾನು ರೆಡಿ ಮಾಡ್ಕೊಂಡು ನಾನು ಮತ್ತೆ ಬಂದು ಕೆಳಗಡೆ ನಾನು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಚೆನ್ನಾಗಾಯಿತು ಫುಲ್ ಫಂಕ್ಷನ್. ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟು ದಿನದಿಂದ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆಲ್ಲ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ನಾನಿನ್ನೇನು ಇಲ್ಲೆಲ್ಲ ಪೂಜೆ ಮಾಡಿಟ್ಟು ಎಲ್ಲ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ. ನಾನು ನನ್ನ ನೈಬರ್ಸ್ ಮನೆಗೆಲ್ಲ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ಸೊ ಅದ್ರ ಪ್ಲ್ಯಾನು. ಬಟ್ ಏನಾಯಿತು ಅಂದರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ನಾನು ಅರ್ಶಿನ ಕುಂಕುಮಕ್ಕೆ ಹೋಗಿದ್ದಾಗಲಿ, ಮನೆಗೆ ಯಾರ್ಯಾರು ಗೆಸ್ಟ್ ಬಂದಿದ್ದರು ಅಂತ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ನಾನು ಇವ್ರಿಗೆ ಹೇಳೂ ಇಲ್ಲ ನಾನು ವೀಡಿಯೋ ಮಾಡ್ಕೊಳ್ಳಿ ಮನೆಗೆ ಯಾರಾದರೂ ಬಂದರೆ ಅಂತ. ಬಟ್ ಯಾರೂ ವೀಡಿಯೋನೇ ಮಾಡಿಲ್ಲ. ಮನೇಲಿ ಮಾತ್ರ ಇಮಾನಿ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡೋದು, ತಾಂಬೂಲ ಕೊಡೋದೆಲ್ಲ ಇಮಾನಿ ನೋಡಿಕೊಂಡ್ಲು. ಬಟ್ ನಾನು ಔಟ್ಸೈಡೆಲ್ಲ ಹೋಗಿ ಎಲ್ಲರ ಮನೇಲೂ ಅರ್ಶಿನ ಕುಂಕುಮ ತೊಗೊಂಡು ಬಂದೆ. ಮನೆಗೆಲ್ಲ ಗೆಸ್ಟ್ ಎಲ್ಲ ಬಂದಿದ್ದರು. ಬಟ್ ಅವ್ರದ್ದು ಯಾರ್ದು ವೀಡಿಯೋನೇ ಇಲ್ಲ. It's okay, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ಲಾಸ್ಟಲ್ಲಿ ನಮ್ಮ ಇಮಾನಿ ಫ್ರೆಂಡ್ಸ್ ಬಂದಿದ್ದಾರೆ. ಇಮಾನಿ ಫ್ರೆಂಡ್ಸ್ದು ಒಂದು ವೀಡಿಯೋ ಇದೆ ನೋಡಿ. ಅವಳು ಅರ್ಶಿನ ಕುಂಕುಮ ಕೊಡ್ತಾ ಇರೋದು ಅವಳ ಫ್ರೆಂಡ್ಸ್ಗೆ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಮ್ಯೂಟ್ ಮಾಡಿ ಸದ್ವಿಕ್ ಒಂದು ನಿಮಿಷ.
ಆರಾಮಾಗಿ ಬರ್ಕೊಂಡ್ಬಿಡ್ತೀನಿ ನಾನು.
ಬಾಳೆಹಣ್ಣು ಹಾಕ್ತೀನಿ ಒಂದೊಂದು ಆಯ್ತು.
ಚೈತ್ರಂಟಿ ಒಬ್ರೇ ನಿಂತ್ಕೋರೀಗ, ಎಲ್ಲಾರು ಮುಂದೋದ್ರು. ನಾ ಚೈತ್ರ ಅಂಟಿನ ಬಂದ್ರು.
ಯಾಕೆ ನಿಮ್ಮ ಮನೆಗೆ ಬಂದಿರ್ಲಿಲ್ಲ?
ಯಾರೋ ಗೆಸ್ಟ್ ಬಂದವ್ರು ಅನ್ಸುತ್ತೆ.
ಇಲ್ಲ, ಒಬ್ರು
ಮ್ಯೂಟ್ ಮಾಡು.
ಇಲ್ಲ.
ಇಮಾನಿ ಫ್ರೆಂಡ್ಸ್ ಬಂದಿದ್ದಾರೆ. ಇಮಾನಿ ಫ್ರೆಂಡ್ಸ್ಗೋಸ್ಕರ ಇಮಾನಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ಹಂಗೆ ಇಮಾ ನೋಡಿ ಎಷ್ಟು ಚೆನ್ನಾಗಿ ಹಾಕೋತಿದ್ದಾಳೆ ಅವಳು. ಹಂಗೆ ಅವಳಿಗೊಂದು ಸ್ವಲ್ಪ ಇಟ್ಬಿಡು ನೀನು ಚಿಂಟು.
ಅಯ್ಯೋ,
ನನ್ಗ ನಾನೆಲ್ಲ ಭೂಮಿ
ಬಗ್ಗು ಚಿನ್ನು.
ಇಲ್ಲ.
ಅನ್ಕೊಂಡೆ.
ಅದು ಹಚ್ಬಿಡಲಿ. ನಾನು ಎಷ್ಟೊಂದು ಹಚ್ಚೋ ನೋಡಿ ಎಲ್ಲಾರು.
ಏ.
ನಾನು ಇಲ್ಲೇ ಹಚ್ಕೊಳ್ಳೋದು. ಅವ ನಂಗೆ ಬೇಡ ಫಸ್ಟ್.
ಏ ಹಾಕೋ ಹಾಕೋ, ಏನಿಲ್ಲ, ಹಾಕೋಬೋದು, ಹಾಕಪ್ಪ, ಏನಾಗಲ್ಲ, ಹಾಕೋ.
ಆಂಟಿ ಎಲ್ಲ. ನಿಂಗೂ ಹಾಕ್ಸ್ತೀನಿ, ನಾನು ಹಚ್ಕೊಂಡಾಯ್ತು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಇರೇ.
Very good.
ಈಗ ಹಚ್ತೀನಿ. ಏನ್ ಆಟ ಹಚ್ತಿದ್ಯಾ?
ಹ್ಞೂ.
Thank you. Bye ಮಮ್ಮಿ. ಏನಕ್ಕೆ?
ಇಮಾನಿ ಫ್ರೆಂಡ್ಸ್ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಕೊಟ್ಲು. ಇವಾಗ ಇನ್ನೇನು ನೈಟ್ ಆಗ್ತಾಯಿತ್ತು. ಸೊ ನಮ್ಮ ಮನೆ ಲಕ್ಷ್ಮಿಗೆ ಒಂದ್ಸಲ ಆರತಿ, ಅಂದರೆ ಕೆಂಪು ನೀರ್ದು ಆರತಿ ಮಾಡಿ ದೃಷ್ಟಿ ಆಗಿರುತ್ತಲ್ವ, ಮಾರ್ನಿಂಗಿಂದ ನಾವು ಬಂದು ಜನ ಎಲ್ಲ ನೋಡಿರ್ತಾರೆ, ಇವನ್ ನಮ್ಮ ಕಣ್ಣೇ ಆಗಿರುತ್ತೆ. ಸೊ ದೃಷ್ಟಿ ತೆಗಿಯೋಣ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ದೀನಿ. ಸೊ ನಾನು ಇಮಾನಿನೂ ಸೇರಿಸ್ಕೊಂಡೆ, ಇಮಾನಿನೂ ಸೇರಿಸ್ಕೊಂಡು ಇಬ್ಬರು ಸೇರಿ ದೃಷ್ಟಿ ತೆಗೆದು ದೃಷ್ಟಿ ಬಟ್ಟೆ ಇಡ್ತಾ ಇದ್ದೀನಿ ಲಕ್ಷ್ಮಿಗೆ. ಅದನ್ನು ನಾವು ತೊಗೊಂಡೋಗಿ ಆಚೆ ಹಾಕ್ಬೋದು. ಸೊ ಇಮಾನಿಗೇನೆ ಕೊಟ್ಟೆ ಈ ಸಲ. ಇಮಾನಿ ಫುಲ್ ಹೆಲ್ಪ್ ಮಾಡಿದ್ದಾಳೆ ನನಗೆ. ಇವಾಗ ಎವ್ರಿ ಇಯರ್ ನಾನು ಅದೇ ಥರ ಮಾಡೋದು. ಅವತ್ತಿನ ದಿನನೇ ಕದ್ದಿಸಿರ್ತೀನಿ, ಬೆಳಿಗ್ಗೆ ಎದ್ದು ದೇವ್ರನ್ನ ತೆಗಿತೇನೆ. ಅಲ್ಲೇ ಅದ್ರ ಮೇಲೆ ಇಟ್ಬಿಟ್ ಬಾ. ಇಮಾನಿನೂ ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಆ ಕಡೆ ಅಲ್ವಾ, ಸುಮ್ಮನೆ. ನೆಕ್ಸ್ಟ್ ಇಯರ್ ಇನ್ನೂ ಗ್ರ್ಯಾಂಡಾಗಿ ಮಾಡೋಣ ಕೊಡೋದಕ್ಕೆ.
ಏನಕ್ಕೆ ಕದಲಿಸ್ದೆ?
ಹಾಂ ಫ್ರೆಂಡ್ಸ್, ಹಬ್ಬ ಮುಗೀತು. ಈಗ ಹೋಗಿ ಮಲ್ಕೋತಾ ಇದ್ದೀವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸೊ ಇಮಾನಿ ನೋಡಿ ನೋಡಿ ಹೆಂಗೆ ತಿಂತಿದ್ದಾಳೆ, ಒಬ್ಬಟ್ಟು ಎತ್ಕೊಂಡು ತಿಂತಾ ಇದ್ದಾಳೆ. ಹಬ್ಬ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಅರ್ಶಿನ ಕುಂಕುಮ ಹೋಗೋದನ್ನ ಬರೋದನ್ನ ತೆಗಿಯೋಕ್ಕೆ ಆಗಲಿಲ್ಲ, because ನಾನು ಫೋನ್ ಎತ್ಕೊಂಡು ಹೋಗಿರಲಿಲ್ಲ, ಇಲ್ಲೇ ಇತ್ತು. ಯಾರೂ ವೀಡಿಯೋನೇ ಮಾಡಿಲ್ಲ. ಸೊ ಅರ್ಶಿನ ಕುಂಕುಮ ಬಂದಿದ್ದು ಹೋಗಿದ್ದು ವೀಡಿಯೋನೇ ಇಲ್ಲ. ಸೊ ಇದು ನನ್ನ ಔಟ್ಫಿಟ್, ಈ ಥರ ರೆಡಿಯಾಗಿದ್ದೆ.
ಸೊ ಎಲ್ಲ ಮುಗೀತು, ಚೆನ್ನಾಗಾಯಿತು ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಅದೇ ಅರ್ಶಿನ ಕುಂಕುಮಕ್ಕೆ ಬಂದವ್ರದ್ದು ಹೋದವ್ರದ್ದು ವೀಡಿಯೋ ಮಾಡೋಕ್ಕೊಂದು ಆಗಲಿಲ್ಲ, ಬೇಜಾರಷ್ಟೇ. ಬಟ್ ಎಂಜಾಯ್ಡ್, ಚೆನ್ನಾಗಿತ್ತು. ಒಂದು 8 ಡೇಸಿಂದ ನಾವು ಕಷ್ಟಪಟ್ಟಿದ್ದಕ್ಕೂ ನೋಡಿ ಕಣ್ಣೆಲ್ಲ ಹೇಗಿದೆ, ನಿದ್ದೆ ಇಲ್ಲ ಸರಿಯಾಗಿ, ಕೆಲಸ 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 ಅಂತಲೇ ಇತ್ತು. ಸೊ ಎಲ್ಲ ಮುಗಿದಿದೆ ಹಬ್ಬ.
ಈಗ ಸ್ಯಾಟರ್ಡೆ ನಮಗೆ ರಜಾ.
ನಾಳೆ ನಿಧಾನಕ್ಕೆ ಎದ್ದೇಳ್ಬೋದು, ರೆಸ್ಟ್ ಇದೆ. ಸೊ ನಿಧಾನಕ್ಕೆ ಎದ್ದೇಳ್ತೀನಿ. ನಮ್ಮ ಮನೇಲಿ ನಮ್ಮನೆ ಪುಟ್ಟಲಕ್ಷ್ಮಿ, ಅಲ್ಲಿ ನಮ್ಮ ಮನೆಯ ಮಹಾಲಕ್ಷ್ಮಿ ಇಬ್ಬರು ಇದ್ದಾರೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.